ಎಲ್ರಿಗೂ ನಮಸ್ಕಾರ. Yogavana Betta Chitradurga. ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ಸೂರ್ಯಾನುಲೋಮ ಇದ್ರ ಬಗ್ಗೆ ನಾವು ಪ್ರಾಣಾಯಾಮದ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ ನಾನು ಚಂದ್ರಾನುಲೋಮದ ಬಗ್ಗೆ ಹೇಳಿದ್ದೆ. ಇವತ್ತಿನ ದಿವಸ ಸೂರ್ಯಾನುಲೋಮ ಪ್ರಾಣಾಯಾಮ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೂರ್ಯಾನುಲೋಮ ಅಂತಂದರೆ ಬಿಸಿ ಹೀಟು, ನೀವು ತಂಪು ಮಾಡ್ಕೊಳ್ಳಿಕ್ಕೆ ಇರುವಂಥದ್ದು. ಹಾಗಾಗಿ ನಾವು ಎಡಗೈಯಿಂದ ಅಗ್ನಿ ಮುದ್ರೆ ಅಂತೇಳಿ ಹಾಕ್ತೀನಿ. ಅಂದರೆ ಉಂಗುರದ ಬೆರಳನ್ನು ಹೆಬ್ಬಟ್ಟಿನ ಬುಡಕ್ಕಿಟ್ಟು ನಮ್ಮ ಹೆಬ್ಬಟ್ಟನ್ನು ಉಂಗುರದ ಬೆರಳಿನ ಮೇಲೆ ಇಡೋದು. ನಂತರ ಬಲಗೈಯಿಂದ ನಾಸಿಕ ಮುದ್ರೆ, ಅಂದರೆ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಹೆಬ್ಬಟ್ಟಿನ ಬುಡಕ್ಕಿಟ್ಟು ಇನ್ನು ಉಳಿದ ಎರಡು ಬೆರಳುಗಳನ್ನು, ಅಂದರೆ ಉಂಗುರದ ಬೆರಳು ಮತ್ತು ಕಿರು ಬೆರಳನ್ನು ಚಾಚಿದ್ದೀನಿ. ನಂತರ ಹೆಬ್ಬಟ್ಟನ್ನು ಚಾಚಿದ್ದೀನಿ. ಈಗ ನಾನು ಬಲಗೈಯಿಂದಲೇ ಚಂದ್ರಾನುಲೋಮ ಚಂದ್ರನಾಡಿಯನ್ನು ಮುಚ್ಚುತ್ತಾ ಎಡ ಮೂಗನ್ನು ಉಂಗುರದ ಬೆರಳಿಂದ ಮುಚ್ಚುತ್ತಾ ಬರೀ ಬಲ ಮೂಗಿಂದ ಉಸಿರನ್ನು ಬಿಡ್ತೀನಿ ಮತ್ತು ಅದೇ ಮೂಗಿಂದ ಉಸಿರನ್ನು ತಗೊಳ್ತೀನಿ. ಇದಕ್ಕೆ ಸೂರ್ಯಾನುಲೋಮ ಅಂತ ಹೆಸರು. ನಿಧಾನವಾಗಿ ಉಸಿರು ಬಿಡ್ತಾ ಇದ್ದೀನಿ, ಹೊಟ್ಟೆ ಬೆನ್ನ ಕಡೆ ಹೋಗ್ತಾ ಇದೆ. ಅದೇ ರೀತಿ ಉಸಿರನ್ನು ತಗೊಳ್ತಾ ಇದ್ದೀನಿ, ಹೊಟ್ಟೆ ಬಲೂನ್ ಥರ ಉಬ್ಬುತ್ತಾ ಇದೆ, ಬೆನ್ನು ಕುತ್ತಿಗೆ ತಲೆ ಭಾಗ ನೇರ ಇದೆ. ಬಿಟ್ಟಂಥ ಉಸಿರನ್ನು ಮತ್ತೆ ಅದೇ ಉಸಿರಿನ ಮುಖಾಂತರನೇ ಮತ್ತೆ ತಗೊಳ್ತಾ ಇದ್ದೀನಿ ಉಸಿರನ್ನು. ಅದೇ ರೀತಿ ಉಸಿರನ್ನು ಬಿಡ್ತಾ ಇದ್ದೀನಿ. ಎಷ್ಟೊತ್ತು ಉಸಿರನ್ನು ತಗೊತೀವೋ ಅಷ್ಟೇ ಹೊತ್ತು ಉಸಿರನ್ನು ಬಿಡ್ತಾ ಇದ್ದೀನಿ. ತಡೆರಹಿತ ಉಸಿರಾಟ, ಉಸಿರಿನಲ್ಲಿ ಶಬ್ದ ಇರಬಾರ್ದು. ದೀರ್ಘವಾಗಿ ಉಸಿರಾಡಿ. ಗಮನ ಪೂರ್ತಿ ನಿಮ್ಮ ಬಲ ಮೂಗಿನ ಹೊರಳೆ ಮೇಲಿರಲಿ. ಈ ರೀತಿ ಬಲ ಮೂಗಿನ ಹೊರಳಿಂದ ಅಷ್ಟೇ ಉಸಿರಾಟ ನಡೆಸ್ತಾ ಇದ್ದೀನಿ. ಎಡ ಮೂಗನ್ನು ಕ್ಲೋಸ್ ಮಾಡಿದ್ದೀನಿ, ಮುಚ್ಚಿದ್ದೀನಿ. ಹತ್ತು ಬಾರಿ, ಹತ್ತರಿಂದ ನೀವು ಎಷ್ಟು ಬೇಕಾದ್ರೂ ಮಾಡ್ಬೋದು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು. ಹೀಗೆ ನೀವು ಬಲ ಮೂಗಿನ ಹೊರಳಿಂದ ಅಷ್ಟೇ ಉಸಿರಾಟ ನಡೆಸಿದೆ ಇದಕ್ಕೆ ಸೂರ್ಯಾನುಲೋಮ ಅಂತೀವಿ. ಸೂರ್ಯಾನುಲೋಮ ಪ್ರಾಣಾಯಾಮ ಮಾಡೋದ್ರಿಂದ ನಮಗೆ ತಂಪ ಹೀಟ್ ಆಗ್ತದೆ, ಶರೀರ ಹೀಟ್ ಆಗ್ತದೆ ಅಂತಂದರೆ ನಮಗೆ ಶೀತ ಇದ್ದಾಗ ಕಫ, ಕೆಮ್ಮು, ಶೀತ, ನೆಗಡಿ, ಅಸ್ತಮ, ದಮ್ಮು, ಈ ರೀತಿ ಗೂರ್ಲು ಈ ರೀತಿ ಇರುವಾಗ ನಾವು ಅರ್ಧ ತಲೆನೋವು, ಮೈಗ್ರೇನ್ ಅಂತ ಹೇಳ್ತೀವಿ, ಈ ಥರದಕ್ಕೆಲ್ಲ ನಾವು ಸೂರ್ಯನಾಡಿಯನ್ನು ಬಳಸಬೇಕಾಗ್ತದೆ. ಈಗ ಹೇಳ್ಕೊಟ್ಟಂಥ ಸೂರ್ಯನಾಡಿಯಿಂದ ನಾವು ಈ ಥರದ ತೊಂದರೆಗಳನ್ನು ವಿತ್ ಔಷಧಿಯೊಂದಿಗೆ, ಮೆಡಿಷನೊಂದಿಗೆ ಸರಿ ಮಾಡ್ಕೋಬೇಕಾಗ್ತದೆ. ಅಂದರೆ ಮೆಡಿಷನ್ ಅವಶ್ಯಕತೆ ಮುಂದೆ ಬರೋದಿಲ್ಲ. ವಿತ್ ಮೆಡಿಷನ್ ಈಗ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡ್ರೆ ಅಸ್ತಮನೂ ಕೂಡ ಸರಿ ಹೋಗ್ತದೆ. ಹಾಗಾಗಿ ಈ ಪ್ರಾಣಾಯಾಮವನ್ನು ಹತ್ತರಿಂದ ಕಮ್ಮಿ ಅಂದರೆ ಮಿನಿಮಮ್ ಹತ್ತರಿಂದ ನೀವು ಹದಿನೈದು, ಇಪ್ಪತ್ತು, ಮೂವತ್ತು ನಿಮ್ಮ ಶಕ್ತಾನುಸಾರ ಮಾಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಪ್ರಾಣಾಯಾಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ವಂದನೆಗಳು.